ಹೆಸ್ಕಾಂ ನಿರ್ಲಕ್ಷ್ಯದಿಂದ ಹೆಚ್ಚಾಗುತ್ತಿರುವ ಅನಾಹುತಗಳು. ಶಾರ್ಟ್ ಸರ್ಕ್ಯೂಟಿನಿಂದ ರೈತನ ಒಂದು ಎಕರೆ ಕಬ್ಬು, ಹತ್ತು ಪೈಪ್ಗಳು ಬೆಂಕಿಗಾಹುತಿ. belagavi ಜಿಲ್ಲೆ ಖಾನಾಪುರ ತಾಲೂಕಿನಾದ್ಯಂತ ಹೆಸ್ಕಾಂ ಇಲಾಖೆಯಿಂದ ಆಗುತ್ತಿರುವ ಅನಾಹುತಗಳ ಬಗ್ಗೆ ನಮ್ಮ ವಾಹಿನಿಯಲ್ಲಿ ಪದೇ ಪದೇ ಸುದ್ದಿಗಳನ್ನು ಮಾಡಿ ಎಚ್ಚರಿಸಿದರೂ ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಅಧಿಕಾರಿಗಳಿಂದ ರೈತರಿಗಾಗುವ ತೊಂದರೆಗಳು ನಿಲ್ಲುತ್ತಿಲ್ಲ. ಮೇಲಾಧಿಕಾರಿಗಳು ಗಮನಕ್ಕೆ ತಂದರೂ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ. ಹೀಗಾಗಿ ತಾಲೂಕಿನ ಕಕ್ಕೇರಿ ಗ್ರಾಮದ ರೈತರಾದ ಪರಸಪ್ಪ ಬಸಪ್ಪ ಅಂಬೋಜಿ ಅವರಿಗೆ ಸೇರಿದ ರಿಜಿಸ್ಟರ್ ನಂಬರ್ ಎ ಆರರಲ್ಲಿ ವಿದ್ಯುತ್ ಕಂಬ ವೈರ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಒಂದು ಎಕರೆ ಕಬ್ಬು ಮತ್ತು ಹತ್ತು ಪೈಪುಗಳು ಸುಟ್ಟು ಕರಕಲಾಗಿದೆ. ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧವಿಲ್ಲೆಂಬಂತೆ ನಡೆದುಕೊಳ್ಳುತ್ತಿದ್ದಾರೆ. ಇದರಿಂದ ನ್ಯಾಯ ಸಿಗದ ರೈತರು ಕಂಗಾಲಾಗುತ್ತಿದ್ದಾರೆ. ಈ ಸುದ್ದಿ ನೋಡಿಯಾದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ನಿರ್ಲಕ್ಷ್ಯ ತೋರಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ಒದಗಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.
ಎಷ್ಟು ಪೈಪ್ ಸುಟ್ಟಾವಪ್ಪ? ಒಂದು ಹತ್ತು ಪೈಪ್ ಸುಟ್ಟಾವ. ಹ್ಞೂ, ಹತ್ತು.
ವರದಿ ನಾಗಪ್ಪ ಡುಮ್ನಹಳ್ಳಿ, ಖಾನಾಪುರ್.